ಸೊ ನಾವು ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಹೇಳಿ ಪ್ಲಾನ್ ಮಾಡಿದ್ವಿ. ಖುಷಿಲಿ ಹಾಗೆ ಕೃಷ್ಣನ್ ಜೊತೆ ಒಂದು selfie ಕೂಡ ತಗೊಂಡೆ ಗೈಸ್. ಇಲ್ಲಿ ಯಾವ ಡೈರೆಕ್ಷನ್ ನೋಡಿದ್ರು ಕೂಡ ಸೂಪರ್ ಆಗಿ ಕಾಣಿಸ್ತಿತ್ತು. Hare Krishna, welcome back to my channel. ನಾನು ನಿಮ್ಮ ಪ್ರೀತಿಯ ಭೂಮಿ. ಇವತ್ತು ನಾವು ಬಂದಿರೋ ಪ್ಲೇಸ್ ಯಾವುದು ಅಂತ ಹೇಳಿದ್ರೆ ಉಡುಪಿಯಲ್ಲಿರುವ ಗೀತಾ ಮಂದಿರಕ್ಕೆ ನಾವು ಇವತ್ತು ವಿಸಿಟ್ ಮಾಡಿದೀವಿ. ಈ ವಿಡಿಯೋನಲ್ಲಿ ನಾವು ವಿಸಿಟ್ ಮಾಡಿರುವ ಪ್ಲೇಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೈಸ್, ನಾವು ಇವತ್ತು ಗೀತಾ ಮಂದಿರ ಒಳಗೆ ಬಂದ್ವಿ. ಮೊದಲ ಹೆಜ್ಜೆ ಹಾಕಿದ ಮೇಲೆ ಅಟ್ಮಾಸ್ಫಿಯರ್ ತುಂಬಾನೇ ಪೀಸ್ಫುಲ್ ಆಗಿತ್ತು. ನಿಜವಾಗ್ಲೂ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸ್ತಿತ್ತು. ನಾವು ಒಳಗೆ ಬಂದಿರೋ ಟೈಮ್ನಲ್ಲಿ ಒಳಗೆ ಯಾರೂ ಜನರೇ ಇರಲಿಲ್ಲ. ಅದು ನನಗೆ ಇನ್ನೂ ಸ್ಪೆಷಲ್ ಫೀಲ್ ಕೊಡ್ತು. ಲೈಕ್ ಎಂಟೈರ್ ಮಂದಿರ calm and silent just for us. ಯಾರೂ ಇಲ್ಲ ಅಂತ ನನ್ನ ತಂಗಿ ನೋಡಿ ಹೇಗೆ ತಿರುಗ್ತಿದ್ದಾಳೆ. ಫ್ರೆಂಡ್ಸ್, ಕೃಷ್ಣನ ನೋಡಿದ ಕ್ಷಣ ನನಗಂತೂ ತುಂಬಾನೇ ಖುಷಿ ಆಯ್ತು. ಕೃಷ್ಣನ ನಗುಮುಖ ನೋಡಿದ್ರೆ ಹಾರ್ಟ್ ಫುಲ್ ಹ್ಯಾಪಿ ಆಗ್ಬಿಟ್ಟಿತ್ತು. ಒಳಗ್ ಬಂದು ಕೃಷ್ಣನ್ ದರ್ಶನ ಮಾಡಿದ್ಮೇಲೆ ಮೈಂಡ್ ಕಾಮ್ ಆಯ್ತು, ಹಾಗೆ ತುಂಬಾನೇ ಖುಷಿ ಆಯ್ತು. ನಿಜವಾಗ್ಲೂ ಕೃಷ್ಣನ್ ನೋಡಿದ ಕ್ಷಣ ಅನ್ಫಾರ್ಗೆಟಬಲ್ ಮೂಮೆಂಟ್ ಆಗಿತ್ತು. ಕೃಷ್ಣನ್ ನೋಡೋ ಖುಷಿಲಿ ಹಾಗೆ ಕೃಷ್ಣನ್ ಜೊತೆ ಒಂದ್ selfie ಕೂಡ ತಗೊಂಡೆ ಗೈಸ್. ಕೃಷ್ಣನ್ ದರ್ಶನ ಮುಗಿಸ್ಕೊಂಡ್ಮೇಲೆ ನಾವು ಜಸ್ಟ್ ರಿಲ್ಯಾಕ್ಸ್ ಆಗಿ ಕೂತ್ಕೊಂಡ್ವಿ. ನಿಜವಾಗ್ಲೂ ಸೂಪರ್ ಎಕ್ಸ್ಪೀರಿಯನ್ಸ್ ಗೈಸ್. ಹಾನೆಸ್ಟ್ಲಿ ಹೇಳ್ಬೇಕು ಅಂದ್ರೆ ಇಲ್ಲಿ ಯಾವ ಡೈರೆಕ್ಷನ್ ನೋಡಿದ್ರು ಕೂಡ ಸೂಪರ್ ಆಗಿ ಕಾಣಿಸ್ತಿತ್ತು. ಕೃಷ್ಣನ್ ಜೊತೆ selfie ತಗೊಂಡಾದ್ಮೇಲೆ ನಾನು ನನ್ನ ತಂಗಿ ಫಸ್ಟ್ ಫ್ಲೋರ್ಗೆ ಹೊರಟ್ವಿ. ಹೇಗಿದೆ ನೋಡೋಣ ಬಾ ಅಂತ ಹೇಳಿ. ನಾವು ಲಿಫ್ಟಿಂದ ಹೊರಗೆ ಬಂದ ತಕ್ಷಣ ಸುಂದರವಾದ ಗಣೇಶನ ಮೂರ್ತಿ ಇತ್ತು. ಸೊ ಅದ್ರ ಜೊತೆ ನನ್ನ ತಂಗಿ selfie ತಗೊಂಡ್ಲು ಗೈಸ್. ಇಲ್ಲಿನ ಸ್ಪೆಷಲ್ ಏನು ಅಂತ ಹೇಳಿದ್ರೆ ನೀವು ಗೋಡೆ ಮೇಲೆ ಅಟ್ರಾಕ್ಟಿವ್ ಆಗಿರುವಂತಹ ಕೃಷ್ಣನ ಫೋಟೋಸ್ ನೋಡಬಹುದು. ಪ್ರತಿ ಫೋಟೋ ಒಂದು ಕತೆ ಹೇಳುವಂತೆ ಕಾಣಿಸುತ್ತೆ. ಕೃಷ್ಣನ ಬಾಲ್ಯ, ಗೋಪಿಕೆಯರ ಜೊತೆಗಿನ ಕ್ಷಣಗಳು ಎಲ್ಲವನ್ನೂ ಕೂಡ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ. ಕೃಷ್ಣನ ಸಂಪೂರ್ಣ ಜೀವನ ಕಥೆಯನ್ನ ಮೂವಿಯಾಗಿ ತೋರಿಸಿದ್ದಾರೆ. ಬನ್ನಿ ನೋಡೋಣ.
ನೋಡಿದ್ರಲ್ಲ ಕೃಷ್ಣನ್ ಲೈಫ್ ಸ್ಟೋರಿನ ಅನಿಮೇಷನ್ ಮೂವಿಯಾಗಿ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂತ ಹೇಳಿ. ಡಿವೈನ್ ಸೀನ್ಸ್ ನೋಡ್ತಿದ್ದಂಗೆ ನನ್ಗಂತೂ ನಿಜವಾಗ್ಲೂ ಮೈಯೆಲ್ಲ ಜುಮ್ ಅಂತ ಇತ್ತು. ಮೂವಿ ನೋಡ್ತಿದ್ದಂಗೆ ಒಂದು ಸ್ಮಾಲ್ ಟೆಕ್ನಿಕಲ್ ಇಶ್ಯೂ ಆಗ್ಬಿಡ್ತು, ಅಂದ್ರೆ ಸೌಂಡ್ ಬರ್ತಾನೆ ಇರಲಿಲ್ಲ. ಅದಕ್ಕೆ ಫುಲ್ ಮೂವಿ ನೋಡೋಕ್ಕಾಗ್ಲಿಲ್ಲ. ಸೊ ನಾವು ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಹೇಳಿ ಪ್ಲಾನ್ ಮಾಡಿದ್ವಿ. ಇಲ್ಲಿ ನಿಂತ್ಕೊಂಡು ಹೊರಗಡೆ ನೋಡ್ತಾ ಇದ್ದೆ, ತುಂಬಾ ಒಳ್ಳೆ ಗಾಳಿ ಬೀಸ್ತಿತ್ತು. ನಾನು ಸ್ವಲ್ಪ ಹೊತ್ತು ಹಾಗೆ ನಿಂತ್ಕೊಂಡೆ, ನಿಜವಾಗ್ಲೂ ತುಂಬಾ ಪೀಸ್ಫುಲ್ ಆಗಿತ್ತು. ನಾವಿವಾಗ ಮಾಲ್ಗೆ ಹೊರಟ್ವಿ. ಐಸ್ ಕ್ರೀಮ್ ಕೂಡ ಟೇಸ್ಟ್ ಮಾಡಿದ್ವಿ. ಚಾಕ್ಲೇಟ್ ಫ್ಲೇವರ್ ತುಂಬಾನೇ ಚೆನ್ನಾಗಿತ್ತು. ನೀವು ಯಾವಾಗಾದ್ರೂ ಉಡುಪಿಗೆ ಬಂದ್ರೆ ಗೀತಾ ಮಂದಿರ ಮಿಸ್ ಮಾಡದೆ ನೋಡಿ. ಇದು ನಿಮ್ಗೆ ಪೀಸ್ಫುಲ್ ಅಂಡ್ ಹ್ಯಾಪಿನೆಸ್ ಹಾಗೂ ಒಂದು ಅನ್ಫಾರ್ಗೆಟಬಲ್ ಮೆಮೊರಿ ಕೊಡುತ್ತೆ. Thank you for watching this video. Like, share, subscribe ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಮತ್ತೆ ಭೇಟಿಯಾಗೋಣ. Thank you.